ವಂದ್ಯಂ ವಿಧಿಶಿವಮಹೇಂದ್ರಾದಿವೃಂದಾರಕೇಂದ್ರೈಃ ವ್ಯಕ್ತಂ ವ್ಯಾಪ್ತಂ ಸ್ವಗುಣಗಣತೋ ದೇಶತಃ ಕಾಲತಶ್ಚ ಧೂತಾವದ್ಯಂ ಸುಖಚಿತಿಮಯೈರ್ಮಂಗಲೈರ್ಯುಕ್ತಮಂಗೈಃ ಸಾನಾಥ್ಯನ್ನೋ ವಿದದದಧಿಕಂ ಬ್ರಹ್ಮನಾರಾಯಣಾಖ್ಯಂ ಭೂಷಾರತ್ನಂ ಭುವನವಲಯಸ್ಯಾಖಿಲಾಶ್ಚರ್ಯರತ್ನಂ ಲೀಲಾರತ್ನಂ ಜಲಧಿದುಹಿತುರ್ದೇವತಾ ಮೌಳಿರತ್ನಂ ಚಿಂತಾರತ್ನಂ ಜಗತಿ ಭಜತಾಂ ಸತ್ಸರೋಜದ್ಯುರತ್ನಂ ಕೌಸಲ್ಯಾಯ ಲಸತು ಮಮ ಹೃನ್ಮಂಡಲೇ ಪುತ್ರರತ್ನಂ ಮಹಾವ್ಯಾಕರಣಾಂಬೋಧಿಮಂಥಮಾನಸಮಂದರಂ ಕವಯಂತಂ ರಾಮಕೀರ್ತ್ಯಾ ಹನುಮಂತಮುಪಾಸ್ಮಹೇ. ಮುಖ್ಯಪ್ರಾಣಾಯ ಭೀಮಾಯ ನಮೋ ಯಸ್ಯ ಭುಜಾಂತರಂ ನಾನಾವೀರಸುವರ್ಣಾನಾಂ ನಿಕಷಾಶ್ಮಾಹಿತಂ ಬಭೌ. ಸ್ವಾಂತಸ್ಥಾನಂದಶಯ್ಯಾಯ ಪೂರ್ಣಜ್ಞಾನರಸಾರ್ಣಸೆ ಉತ್ತುಂಗವಾಕ್ತರಂಗಾಯ ಮಧ್ವದುಗ್ಧಾಬ್ಧಯೇ ನಮಃ. ಸೂಕ್ತಿರತ್ನಾಕರೇ ರಮ್ಯೇ ಮೂಲರಾಮಾಯಣಾರ್ಣವೇ ವಿಹರಂತೋ ಮಹೀಯಾಂ ಸಃ ಪ್ರೀಯಂತಾಂ ಗುರವೋ ಮಮ. ವಾಲ್ಮೀಕೇರ್ಗೌಃ ಪುನೀಯಾನ್ನಃ ಮಹೀಧರಪದಾಶ್ರಯ ಯದ್ದುಗ್ಧಮುಪಜೀವಂತಿ ಕವಯಸ್ತರ್ಣಕಾ ಇವ. ಸ್ವಸ್ತ್ಯಸ್ತು ಸತಾಂ. ಹರಿ ಓಂ. ರಾವಣನ ಅಂತಿಮ ಪ್ರಯಾಣದ ಸೂಚನೆಗಳನ್ನು ಕೊಡುವ ಸ್ವಪ್ನ ಶಕುನವಾಗಿ ತ್ರಿಜಟೆ ತನಗೆ ಬಿದ್ದದ್ದನ್ನು ಉಳಿದ ರಕ್ಕಸರಿಗೆ ರಕ್ಕಸಿಯರಿಗೆ ಹೇಳಿದಾಗ ಅವರೆಲ್ಲರೂ ಕೂಡ ಆಶ್ಚರ್ಯಚಕಿತರಾಗಿ ನೋಡ್ತಾ ಇದ್ದಾರೆ. ಸೀತೆಯನ್ನು ಯಾವ ಕಾರಣಕ್ಕೂ ನೀವು ಹಿಂಸಿಸಬಾರದು ಅನ್ನೋದಕ್ಕೆ ಈ ಕೊಟ್ಟ ಕಾರಣ ಅವರಲ್ಲಿ ಒಂಥರದ ಭಯವನ್ನು ಹುಟ್ಟುಹಾಕಿತು. ಅಲ್ಲಿ ಬಣ್ಣ, ದಿಕ್ಕು ಮತ್ತು ಅವರು ಉಡುವ ತೊಡುವ ವಸ್ತುಗಳು ಆ ಶಕುನದ ಪ್ರಧಾನ ಭಾಗವಾಗಿತ್ತು. ಬೆಳಕು, ಪೂರ್ವ ಇತ್ಯಾದಿಗಳೆಲ್ಲ ಒಳಿತಿನ ಸೂಚನೆಯನ್ನು ಕೊಟ್ಟರೆ, ಕೆಂಪು ಕತ್ತೆ ಅಥವಾ ಕೋಣ, ಎಣ್ಣೆಯ ಮೈ, ಕೆಂಪು ದಾಸವಾಳ ಅಥವಾ ದಕ್ಷಿಣ ದಿಕ್ಕು ಇದೆಲ್ಲವೂ ಕೂಡ ಮೃತ್ಯು ಸೂಚಕವಾದವುಗಳು ಅಂತ ಇಲ್ಲಿ ನಮಗೆ ಗೊತ್ತಾಯಿತು. ಎಣ್ಣೆ ಕುಡ್ಕೊಂಡು ಮೈಗೆ ಹಚ್ಕೊಂಡು ರಕ್ಕಸಿಯರ ಜೊತೆಗೆ ಕುಣೀತಾ ಸೀದಾ ಗೊಬ್ಬರದ ಪಿಟ್, ಗೊಬ್ಬರದ ಗುಂಡಿಗೆ ಹೋಗಿ ಬಿದ್ದು ಲಂಕೆ ಇಡೀ ಸುಟ್ಟು ಹೋದ ದೃಷ್ಟಿಯನ್ನ ಆಕೆ ನಿರೂಪಣೆ ಮಾಡ್ತಾ ಮುಂದೆ ಇನ್ನೂ ಒಂದು ವಿಭೀಷಣನ ಚಿತ್ರಣವನ್ನ ಕೊಡ್ತಾ ಇದ್ದಾಳೆ. ದೀಪ ಅವರು ಹೇಳಿ. ಶ್ವೇತಾತಪತ್ರ ಶ್ವೇತಾದ್ರೌ. ಭೂಷಣ್ ಅವರು ಹೇಳಿ. ಇದ್ದೀರಾ?
ಶ್ವೇ
ಹಾ, ಹೇಳಿ ಹೇಳಿ.
ಹಾ, ಇದೆ. ಒಂದು ನಿಮಿಷ.
ಶ್ವೇತಾತಪತ್ರ ಶ್ವೇತಾದ್ರೌ
ಶ್ವೇತಾತಪತ್ರ ಶ್ವೇತಾದ್ದೋ ಶ್ವೇತಾತಪತ್ರ ಶ್ವೇತಾದ್ದೋ
ಏಕಸ್ತ್ವಾಸ್ತೆ ವಿಭೀಷಣ
ಏಕಸ್ತ್ವಾತೆ ವಿಭೀಷಣ ಏಕಸ್ತ್ವಾಸ್ತೆ ವಿಭೀಷಣ
ಚತುರ್ಭಿಃ ಸಚಿವೈಃ ಸಾರ್ಧಂ
ಚತುರ್ಭಿಃ ಸಚಿವೇ ಸಾರ್ಧಂ ಚತುರ್ಭಿಃ ಸಚಿವೇ ಸಾರ್ಧಂ
ಏವಂ ಸ್ವಪ್ನೋ ಮಮತ್ವಭೂತ್.
ಏವಂ ಸ್ವಪ್ನೋ ಮಮ ಮಮ ತ್ವಭೂತ್ ಏವಂ ಸ್ವಪ್ನೋ ಮಮ ತ್ವಭೂತ್.
ಆತಪತ್ರ ಅಂದ್ರೆ ಕೊಡೆ, ಶ್ವೇತ ಶ್ವೇತಾದ್ರಿ ಅಂದ್ರೆ ಬೆಟ್ಟ, ಬಿಳಿಯಾದ ಹಿಮಾಲಯದ ಬೆಟ್ಟ. ಹಿಮಾಲಯದ ಬೆಟ್ಟದ ಮೇಲೆ ಬೆಳ್ಳಗಿನ ಕೊಡೆಯನ್ನ, ಬೆಳ್ಗೊಡೆ. ಏಕಃ ಆಸ್ತೆ ವಿಭೀಷಣ. ವಿಭೀಷಣ ಒಬ್ಬನೇ ಹಿಮಾಲಯದ ತಪ್ಪಲಿನ ತುದಿಯಲ್ಲಿ ಬೆಳ್ಳಗಿನ ಕೊಡೆಯೊಂದನ್ನ ತಲೆಯ ಮೇಲೆ ಹೊತ್ತುಕೊಂಡು ಒಬ್ಬನೇ ಇದ್ದಾನೆ. ಅವನ ಜೊತೆಗಿದ್ದವರು ಕೆಲವರು. ಸಚಿವೈಹಿ ಚತುರ್ಭಿಃ ಸಾರ್ಧಂ, ಅಲ್ಲಿ ಸಂಖ್ಯೆ ಅನ್ನೋದು ಮುಖ್ಯ ಆಗುತ್ತೆ. ನಾಲ್ಕು ಸಂಖ್ಯೆ ಅನ್ನೋದು ಅವನ ಪುರುಷಾರ್ಥಗಳನ್ನು ಪರಿಪೂರ್ಣಗೊಳಿಸುವ ಅರ್ಥದಲ್ಲಿ ಬರುವಂಥದ್ದು. ಚತುರ್ಭಿಃ ಸಚಿವೈ ಸಾರ್ಧಂ ಏವಂ ಸ್ವಪ್ನೋ ಮಮತ್ವಭೂತ್ ಅಂದ್ರೆ ಮುಂದೆ ರಾಜನಾಗುವವನು ವಿಭೀಷಣ, ಅವನೊಬ್ಬ ಸಾಯಲ್ಲ. ಉಳಿದಂತೆ ಕುಂಭಕರ್ಣ ಇಂದ್ರಜಿತ್ನ ಜೊತೆಗೆ ದಕ್ಷಿಣದ ಕಡೆಗೆ ರಾವಣ ಪ್ರಯಾಣ ಮಾಡುವುದನ್ನು ತಾನು ಕಂಡೆ ಅನ್ನುವ ಸಂಗತಿಯನ್ನ ಹೇಳಿದ್ಲು ಹಿಂದೆ. ಆದರೆ ಮುಂದೆ ಈ ಲಂಕೆಯ ಆಧಿಪತ್ಯ ಯಾರದ್ದು ಅಂದ್ರೆ ವಿಭೀಷಣನದ್ದು. ನಾಲ್ಕು ಸಚಿವರ ಜೊತೆಗೆ ಶ್ವೇತಾದ್ರಿಯ ಮೇಲೆ ಶ್ವೇತ ಛತ್ರವನ್ನ ಹೊತ್ತು ನಿಂತಿದ್ದಾನೆ ಅನ್ನುವ ಕನಸು ನನಗೆ ಬಿತ್ತು ಅಂತ ಹೇಳ್ತಾ ಇದ್ದಾಳೆ. ಶ್ವೇತಾತಪತ್ರ, ಶ್ವೇತಂ ಆತಪತ್ರಂ ಯಸ್ಯ ಸಹ ಶ್ವೇತಾತಪತ್ರ. ಆತಪಾತ ತ್ರಾಯತೆ ಇತಿ ಆತಪತ್ರಂ. ಆತಪ ಅಂದ್ರೆ ಬಿಸಿಲು, ಬಿಸಿಲಿನಿಂದ ಕಾಯುವಂತಹ ಕೊಡೆಗೆ ಆತಪತ್ರ ಅಂತ ಹೆಸರು. ಶ್ವೇತಾದ್ರೌ, ಶ್ವೇತಃ ಅದ್ರಿಹಿ, ಆ ಇಲ್ಲ ಅದು ಶ್ವೇತ ಬಿಳಿಯಾದ, ಶ್ವೇತಶ್ಚಾಸೌ ಅದ್ರಿಶ್ಚ ಶ್ವೇತಾದ್ರಿಹಿ.
ಆ ಏಕಃ ಶ್ವೇತಾದ್ರೌ ಅನ್ನೋದು ಸಪ್ತಮಿ ಏಕ, ಏಕಃ ಪುಲ್ಲಿಂಗ ಪ್ರಥಮ ಏಕ, ತು ಆಸ್ತೆ ತ್ವಾಸ್ತೆ, ಆಸ್ತೆ ಅನ್ನೋದು ಆಸ ಉಪವೇಶನೆ, ತು ಆಸ್ತೆ ತ್ವಾಸ್ತೆ ಎಣ್ ಸಂಧಿ, ವಿಭೀಷಣ ಪುಲ್ಲಿಂಗ ಪ್ರಥಮ ಏಕ, ಚತುರ್ಭಿಃ ಪುಲ್ಲಿಂಗ ತೃತೀಯ ವಿಭಕ್ತಿ ಬಹುವಚನ, ಸಚಿವೈಹಿ ಮತ್ತೆ ತೃತೀಯ ವಿಭಕ್ತಿ ಬಹುವಚನ, ಸಾರ್ಧಂ ಅದು ಜೊತೆಗೆ ಎನ್ನುವ ಅರ್ಥದಲ್ಲಿರುವ ಶಬ್ದ, ಸಾಕಂ ಸಹ ಸಾರ್ಧಂ ಇದೆಲ್ಲ ಸಮಾನಾರ್ಥಕವಾದ ಪದಗಳು, ಅದು ಅವ್ಯಯ. ಅದು ಏವಂ ಅವ್ಯಯ. ಸ್ವಪ್ನಃ ಪುಲ್ಲಿಂಗ ಪ್ರಥಮ ಏಕ, ಮಮ ಷಷ್ಠಿ ಏಕ, ತು ಅಭೂತ್ ತ್ವಭೂತ್. ಅಲ್ಲಿ ತ್ವಾಸ್ತೆ ಎನ್ನುವಲ್ಲಿ ತು ಆಸ್ತೆ ತ್ವಾಸ್ತೆ ಆಯ್ತು, ಇಲ್ಲಿ ತು ಅಭೂತ್ ತ್ವಭೂತ್ ಆಯ್ತು. ಎರಡೂ ಕಡೆ ವಕಾರವೇ ಆದೇಶವಾಗಿ ಬಂದದ್ದಾದ್ರಿಂದಾಗಿ ಎರಡೂ ಕಡೆ ಎಣ್ ಸಂಧಿ. ಅಭೂತ್ ಅನ್ನೋದು ಲುಂಗ್ ಪ್ರಥಮ ಏಕ. ಮುಂದಿನ ಶ್ಲೋಕ. ಗುರುರಾಜ. ಸಂಪತ್ತಿರಸ್ತಿ ಸೀತಾಯಾಃ
ಸಂಪತ್ತಿರಸ್ತಿ ಸೀತಾಯಾಃ ಸಂಪತ್ತಿರಸ್ತಿ ಸೀತಾಯಾಃ
ವಿಪತ್ತಿರ್ನಿಶಿಚಾರಿಣಾಂ
ವಿಪತ್ತಿರ್ನಿಶಿಚಾರಿಣಾಂ ವಿಪತ್ತಿರ್ನಿಶಿಚಾರಿಣಾಂ
ತ್ಯಕ್ತಮೇವಂ ವಿಧೇ ಸ್ವಪ್ನೆ
ವ್ಯಕ್ತಮೇವಂ ವಿಧೇ ಸ್ವಪ್ನೆ ವ್ಯಕ್ತಮೇವಂ ವಿಧೇ ಸ್ವಪ್ನೆ
ಮಾ ಭತ್ಸಯತ ಮೈಥಿಲೀಂ.
ಮಾ ಭತ್ಸಯತ ಮೈಥಿಲೀಂ ಮಾ ಭತ್ಸಯತ ಮೈಥಿಲೀಂ.
ಹ್ಮ್ ಈ ರೀತಿಯಾದ ಅನೇಕ ಕನಸುಗಳು ಶಕುನದ ರೀತಿಯಲ್ಲಿ ನನಗೆ ಬಿದ್ದಿರಬೇಕಾದ್ರೆ ಸೀತೆಯನ್ನ ನೀವೆಲ್ಲರೂ ಸೇರಿ ಬೈಯುವುದು ಸರಿಯಲ್ಲ. ಸೀತಾ ಸಂ ಸಂಪತ್ತಿನ ಒಡತಿ ಆಕೆ, ಸಂಪತ್ತಿನ ಮೂಲ ಶಕ್ತಿ ಆಕೆ. ಆದ್ರಿಂದಾಗಿ ನಿಶಾಚರಿಗಳಾದ ನಿಮಗೆ ವಿಪತ್ತು ಕಾದಿದೆ, ಅವಳಿಗೆ ಸಂಪತ್ತು ಬರ್ಲಿಕ್ಕಿದೆ. ಅದನ್ನಾಗಿ ಮೈಥಿಲಿಯನ್ನ ಬೈಯುವುದು ನಿಮಗೆ ಅಪಾಯಕ್ಕೆ ಕಾರಣ. ಅದನ್ನಾಗಿ ಮಾ ಭತ್ಸಯತ ಮಾ ಭತ್ಸಯತ ಮೈಥಿಲಿ, ಯಾವ ಕಾರಣಕ್ಕೂ ಮೈಥಿಲಿಯನ್ನ ಭತ್ಸನೆ ಮಾಡಬೇಡಿ. ನನಗೆ ಅನ್ನಿಸಿದೆ ಸೀತಾಯಾಹ ಸಂಪತ್ತಿರಸ್ತಿ ನಿಶಾಚರೀಣಾಂ ವಿಪತ್ತಿರಸ್ತಿ. ಸೀತೆಗೆ ಸಂತೋಷ ಸಿಗಲಿಕ್ಕಿದೆ, ಸಂಪತ್ತು ಬರ್ಲಿಕ್ಕಿದೆ, ನಮಗೆಲ್ಲ ರಾಕ್ಷಸರಿಗೆ ವಿಪತ್ತು ಎದುರಾಗ್ಲಿಕ್ಕಿದೆ. ಇದು ನನಗೆ ಸ್ವಪ್ನದಲ್ಲಿ ಕಂಡ ಸಂಗತಿ. ಆದ್ದರಿಂದ ದಯವಿಟ್ಟು ಯಾರು ಕೂಡ ಮೈಥಿಲಿಯನ್ನ ಬೈಯದಿರಿ. ಸೀತಾಯಾಹ ಶಕ್ ಜೀವನೆ ಉತ್ತಮ ಗತಿ ಆಯಾತಿ ನಿಶಾಚರಿಣಾಂ ಅಸ್ಮಾಕಂ ಸರ್ವೇಷಾಂ ಆಪತ್ ವಿಶೇಷತಃ ರಾವಣ ಕಾರಣತಯಾ ಆಗಚ್ಚತಿ. ಇದಂ ಮಮ ಮನಸಿ ಉದ್ಭೂತಂ ಸ್ವಪ್ನೆ ದೃಷ್ಟಂ ಅತಃ ಮಾ ಸೀತಾಂ ಯಾ ಕಾಪಿ ಯಃ ಕೋಪಿ ಭತ್ಸಯಿತುಮರ್ಹತಿ ಇತಿ ಸಾ ಕಥಯತಿ. ಸಂಪತ್ತಿಃ ಸ್ತ್ರೀಲಿಂಗ ಪ್ರಥಮ ಏಕ ಅಸ್ತಿ ಲಟ್ ಪ್ರಥಮ ಏಕ ಸೀತಾಯಾಃ ಸ್ತ್ರೀಲಿಂಗ ಷಷ್ಠಿ ಏಕ ವಿಪತ್ತಿಃ ಸ್ತ್ರೀಲಿಂಗ ಪ್ರಥಮ ಏಕ ನಿಶಿಚಾರಿಣಾಂ ನಿಶಿಚರಂತಿ ಇತಿ ನಿಶಿಚಾರಿಣಃ ಅಥವಾ ನಿಶಿಚರ್ತುಂ ಶೀಲಂ ಯೇಷಾಂ ಸಂತಿ ಯೇಷಾಂ ಅಸ್ತಿ ಇತಿ ನಿಶಿಚಾರೀ ತೇಷಾಂ ಷಷ್ಠಿ ಏಕವಚನ ಷಷ್ಠಿ ಬಹುವಚನ ನಿಶಿಚಾರಿಣಾಂ ವ್ಯಕ್ತಂ ಸ್ಪಷ್ಟ ಅಂತ ಕಂಡಿತು ಅಂತ ಅರ್ಥ. ವ್ಯಕ್ತಂ ಏವಂ ವಿಧಂ ಈ ರೀತಿ ಆಗತ್ತೆ ಅಂತ ನನಗೆ ಕಂಡಿದೆ. ಏವಂ ವಿಧೇ ಸಪ್ತಮಿ ಏಕ ಸ್ವಪ್ನೆ ಸಪ್ತಮಿ ಏಕ ಮಾ ಅದು ಸಪ್ ಸ್ವಪ್ನೆ ಸತಿ ಅಂತ ಅರ್ಥ. ಸ್ವಪ್ನೆ ಹುಟ್ಟಲಾಗಿ. ಏವಂ ವಿಧಾ ಪ್ರಕಾರಾಃ ಯಸ್ಯ ಸಹ ಏವಂ ವಿಧಃ ತಸ್ಮಿನ್ ಸ್ವಪ್ ಸ್ವಪ್ನೆ ಅನ್ನೋದಕ್ಕೆ ವಿಶೇಷಣ ಆದ್ನಾಗಿ ಏವಂ ವಿಧೇ ಮಾ ಅವ್ಯಯ ಭತ್ಸಯತ ಲೋಟ್ ಪ್ರ ಮಧ್ಯಮ ಬಹು ಎಲ್ಲ ರಾಕ್ಷಸರನ್ನ ರಾಕ್ಷಸಿಯರನ್ನ ಒಟ್ಟಿಗೆ ಕುರಿತು ಹೇಳ್ತಾ ಇದ್ದಾಳೆ. ಮೈಥಿಲೀಂ ಸ್ತ್ರೀಲಿಂಗ ದ್ವಿತೀಯ ಏಕ. ಚೈತನ್ಯ ಅವರು ಹೇಳಿ. ನಾ ಶೋಭನಾರ್ಹ ಭದ್ರೇಯಂ
न शोभना न शोभनार्ह भद्रेयं न शोभनार्ह भद्रेयं
ನಾ ಶೋಭನಾರ್ಹ ಭದ್ರೇಯಂ
न ಶೋಭನಾರ್ಹ ಭದ್ರೇಯಂ.
ಸೀತಾ ಸರ್ವಾಂಗ ಶೋಭನಾ
ಸೀತಾ ಸರ್ವಾಂಗಶೋಭನಾ ಸೀತಾ ಸರ್ವಾಂಗಶೋಭನಾ.
ಪ್ರತ್ಯಾಗತಂ ಸೂಚಯತಿ
ಪ್ರತ್ಯಾಗತಂ ಸೂಚಯತಿ ಪ್ರತ್ಯಾಗತಂ ಸೂಚಯತಿ.
ಕಾಕೋಯಂ ಜಾನಕೀಹಿತಂ.
ಕಾಕೋಯಂ ಜಾನಕೀಹಿತಂ ಕಾಕೋಯಂ ಜಾನಕೀಹಿತಂ.
ಎಲ್ಲ ಇಂದ್ರಿಯಗಳು ಅವಯವಗಳು ಕೂಡ ಅತ್ಯಂತ ಲೋ ಲಕ್ಷಣಯುಕ್ತವಾದಂತಹ ಈ ಮಂಗಳಕರಳಾದ ಸೀತೆ ಯಾವತ್ತು ಅಮಂಗಳದ ವ್ಯವಸ್ಥೆಗೆ ಅರ್ಹ ಅರ್ಹಳಲ್ಲ ಅವಳು. ನಾ ಅಶೋಭನಾರ್ಹ ಸರ್ವಾಂಗ ಶೋಭನಾ ಸೀತಾ ಭದ್ರ ಇಯಂ ನ ಅಶೋಭನಾರ್ಹ. ಯಾಕೆಂದ್ರೆ ಆ ಅಲ್ಲೇ ಒಂದು ಕಾಗೆ ಬಂದು ಕೂತೇನೋ ಮಾಡಿದೆ. ಕಾಕೋಯಂ ಜಾನಕೀ ಹಿತಂ ಪ್ರತ್ಯಾಗತಂ ಸೂಚಯತಿ. ಪ್ರತ್ಯಾಗತಂ ಜಾನಕಿ ಹಿತಂ ಪ್ರತಿ ಆಗತಂ ಹಿತಂ ಸೂಚಯತಿ. ಜಾನಕಿಗೆ ಹಿತವಾಗುವಂತಹ ಲಕ್ಷಣವೊಂದನ್ನ ಅದು ಹೇಳ್ತಾ ಇದೆ. ಪಕ್ಷೀ ಚ ಶಾಖಾ ನಿಲಯಂ ಪ್ರವಿಷ್ಟಶ್ಚ ಪ್ರವಿಷ್ಟ ಪುನಃ ಪುನಶ್ಚೋತ್ತಮ ಸಾಂತ್ವವಾದೀ ಅಂತ ಅದರ ವಿವರಣೆಯನ್ನು ಕೊಟ್ಟದ್ದಿದೆ. ಮತ್ತೆ ಮತ್ತೆ ನಮ್ಮ ಮನೆಗೆ ಹೊಕ್ಕು ಹೋಗ್ತಾ ಇದೆ ಅಂದ್ರೆ ಮನೆ ಯಜಮಾನನಿಗೆ ತೊಂದರೆ ಇದೆ, ಉಳಿದವರಿಗೆ ಸೌಖ್ಯ ಇದೆ ಅಂತ ಅರ್ಥ. ಹಾಗಾಗಿ ಎಲ್ಲ ಲಕ್ಷಣ ಭರಿತಳಾದಂತಹ ಸೀತಾ ಅಲಕ್ ಅಲಕ್ಷಿತವಾದ ಕಾರ್ಯದಿಂದ ಶಿಕ್ಷಿಸುವುದಕ್ಕೆ ಯೋಗ್ಯಳಲ್ಲ. ಅದನ್ನಾಗಿ ಈ ಕಾಗೆ ಜಾನಕಿಯ ಹಿತವನ್ನ ಅವಳ ಪುರುಷ ಮರಳಿ ಬರ್ತಾನೆ, ಸಮೀಪದಲ್ಲಿ ಅವಳನ್ನ ಸೇರ್ತಾನೆ ಅನ್ನೋದನ್ನ ಸೂಚಿಸ್ತಾ ಇದೆ. ಕಾಕೋಯಂ ಜಾನಕಿ ಹಿತಂ ಪ್ರತ್ಯಾಗತಂ ಸೂಚಯತಿ. ಅತಃ ಆದ್ದರಿಂದ ಜಾನಕಿಗೆ ಯಾರೂ ತೊಂದರೆ ಕೊಡಬೇಡಿ ಅನ್ನೋದನ್ನ ಹೇಳ್ತಾ ಇದ್ದಾಳೆ. ತಾದೃಶ ಧ್ವನಿಂ ಕರೋತಿ, ಆ ರೀತಿಯಾದ ವಿಚಿತ್ರ ಧ್ವನಿಯನ್ನ ಮಾಡುವುದರ ಮೂಲಕ ಅದರ ಲಕ್ಷಣದ ಪ್ರಕಾರ ಸೀತೆಗೆ ಹಿತ, ಸೀತೆಯನ್ನ ನೋಯಿಸಿದವರಿಗೆ ಅಹಿತ ಅನ್ನೋದು ಇದರ ಲಕ್ಷಣ ಅನ್ನೋದನ್ನ ಹೊರಮುಖದಿಂದ, ಇದು ಸ್ವಪ್ನದಿಂದ ಎದ್ದ ಮೇಲೆ ಎದುರುಗಡೆಯಿಂದ ಪ್ರಕೃತಿಯಲ್ಲಿ ಕಾಣುವ ಸಂಗತಿಯನ್ನು ಹೇಳ್ತಾ ಇದ್ದಾರೆ. ನ ಅಶೋಭನಾರ್ಹ, ಅಶೋಭನಂ ಅಶೋಭನಸ್ಯ ಅರ್ಹ ಅಶೋಭನಾರ್ಹ, ಭದ್ರ ಎರಡೂ ಕೂಡ ಸ್ತ್ರೀಲಿಂಗ ಪ್ರಥಮ ಏಕ, ಇಯಂ ಸ್ತ್ರೀಲಿಂಗ ಪ್ರಥಮ ಏಕ, ಸೀತಾ ಸ್ತ್ರೀಲಿಂಗ ಪ್ರಥಮ ಏಕ, ಸರ್ವಾಂಗ ಶೋಭನ ಸ್ತ್ರೀಲಿಂಗ ಪ್ರಥಮ ಏಕ. ಸರ್ವಾಣಿ ಅಂಗಾನಿ ಸರ್ವಾಂಗಾನಿ ಸರ್ವಾಂಗ್ ಸರ್ವಾಂಗೈಹಿ ಶೋಭನ ಸರ್ವಾಂಗ ಶೋಭನ, ಎಲ್ಲ ಅಂಗಗಳಿಂದಲೂ ಶೋಭಿಸುವವಳು. ಪ್ರತ್ಯಾಗತಂ ಅದು ಕೂಡ ಸ್ತ್ರೀಲಿಂಗ ಪ್ರಥಮ ಏಕ, ಯಾವುದು ಸರ್ವಾಂಗ ಶೋಭನ. ಪ್ರತ್ಯಾಗತಂ ದ್ವಿತೀಯ ವಿಭಕ್ತಿ ಏಕವಚನ, ಹತ್ತಿರ ಬಂದ ಅಂತ ಅರ್ಥ. ಕಾಕೋಯಂ ಜಾನಕಿ ಹಿತಂ, ಜಾನಕಿಗೆ ಹಿತವಾದದ್ದು ಹತ್ತಿರ ಬಂತು ಅಂತ ಕಾಕೋಯಂ ಸೂಚಯತಿ. ಸೂಚಪೈಶೂನ್ಯೇ ಅಂತ ಲಟ್ ಪ್ರಥಮ ಏಕ, ಕಾಕಃ ಅಯಂ ಕಾಕೋಯಂ ಪೂರ್ವರೂಪ ಸಂಧಿ, ಎರಡು ಕೂಡ ಪುಲ್ಲಿಂಗ ಪ್ರಥಮ ಏಕ, ಜಾನಕಿ ಹಿತಂ ದ್ವಿತೀಯ ಏಕ.
ಸುಧಾ ಅವ್ರು ಹೇಳಿ. ವದಂತ್ಯಾಮಿತಿ ರಕ್ಷಸ್ಯಾಂ
ವದಂತ್ಯಾಮಿತಿ ರಕ್ಷಸ್ಯಾಂ ವದಂತ್ಯಾಮಿತಿ ರಾಕ್ಷಸ್ಯಾಂ
ವ್ಯಲಪಚ್ಛಲ ಮೈಥಿಲೀ
ವ್ಯಲಪಚ್ಛಲಮೈಥಿಲೀ ವ್ಯಲಪಚ್ಛಲಮೈಥಿಲೀ
ಹಾ ರಾಮ ರಾಮ ನಾಥೇತಿ
ಹಾ ರಾಮ ರಾಮನಾಥೇತಿ ಹಾ ರಾಮ ರಾಮನಾಥೇತಿ
ಪಾಲಯೇತಿ ಪುನಃ ಪುನಃ.
ಪಾಲಯೇತಿ ಪುನಃ ಪುನಃ ಪಾಲಯೇತಿ ಪುನಃ ಪುನಃ.
ರಾಕ್ಷಸಿಯಾದ ತ್ರಿಜಟೆಯು ಹೀಗೆ ಹೇಳುತ್ತಿರಲಾಗಿ ಸೀತಾ ರೂಪವನ್ನ ತೊಟ್ಟಿರುವ ಆ ಆ ಮೈಥಿಲಿಯು, ಸೀತೆಯಲ್ಲದ ಸೀತೆಯು ಅಂತ ಅರ್ಥ. ಛಲ ಮೈಥಿಲಿ ಅಂದ್ರೆ ನಿಜವಾದ ಮೈಥಿಲಿ ಅಲ್ಲ, ಛಲಮೈಥಿಲಿ ನೆಪದಿಂದ ಬಂದು ಕೂತಿದ್ದ ಇಂದ್ರನದ್ದೇ ಪ್ರತಿಕೃತಿಯಾದ ಸೀತಾಕೃತಿಯಲ್ಲಿ ನೆಲೆಸಿದಂತಹ ಅವಳು ಹಾ ರಾಮ ಹಾ ಹಾನಾಥ ಪಾಲಯ ಅಂತ ಮತ್ತೆ ಮತ್ತೆ ವಿಲಪಿಸಲ ಆರಂಭಿಸಿದಳು, ವಿಲಾಪವನ್ನ ಮಾಡಿದ್ಲು. ಯಾಕೆಂದ್ರೆ ಆ ಪ್ರತಿ ಆ ಪ್ರಕ್ರಿಯೆಯನ್ನ ಪ್ರತಿಕ್ರಿಯೆಯನ್ನ ತೋರಿದ್ರೆ ಆವಾಗ ಸೀತೆಗೆ ದುಃಖ ಆಯ್ತು ಅಂತ ಸುದ್ದಿ ಹೋಗುತ್ತೆ ರಾವಣನಿಗೆ, ಅವನಿಗೆ ಖುಷಿ ಆಗುತ್ತೆ. ಇಲ್ಲ ಅವಳು ಆರಾಮಾಗಿದ್ದಾಳೆ ಅಂದ್ರೆ ಅವನಿಗೆ ಮತ್ತೆ ಕೋಪ ಬರುತ್ತೆ, ಮತ್ತೆ ಬರ್ತಾನೆ, ಮತ್ತೆ ಏನೋ ಕಿರಿಕಿರಿ ಮಾಡ್ತಾನೆ. ಅದಕ್ಕೆ ಅವಳು ಕೂಡ ಅಲ್ಲಿಯ ಎಲ್ಲ ಸೂತ್ರಧಾರ ಕಾರ್ಯಗಳಿಗೆ ಅವಳು ಕೂಡ ಬೆಂಬಲವನ್ನು ಸೂಚಿಸುವಂತೆ ತನ್ನ ರಾಮನ ಕುರಿತಾದ ಮಾತನ್ನ ಆಡಿ ಆಕೆ ಶಕುನವನ್ನ ಹೇಳಿದಾಗ ರಾಮ ಮತ್ತೆ ಯಾವಾಗ ಬಂದಾನೂ ಅನ್ನುವ ಕಾಳಜಿಯನ್ನ ತೋರುವ ಹಾಗೆ ರಾಮನ ನಾಮವನ್ನು ಉಚ್ಚರಿಸ್ತಾ ಪ್ರಾರ್ಥಿಸ್ತಾಳೆ, ರಕ್ಷಿಸು ನನ್ನನ್ನು ಅಂತ. ವದಂತ್ಯಾಂ ಸಪ್ತಮಿ ಏಕ ಸ್ತ್ರೀಲಿಂಗ, ವದಂತೀ ಶಬ್ದ ಶತ್ರು ಪ್ರತ್ಯಯಾಂತ ಸ್ತ್ರೀಲಿಂಗ ಪ್ರಥಮ, ಪಂಚಮಿ ಸಾರಿ ಸಪ್ತಮಿ ಏಕ ವದಂತ್ಯಾಂ ಇತಿ ಅವ್ಯಯ ರಕ್ಷಸ್ಯಾಂ, ಅದು ರಾಕ್ಷಸೀ ಶಬ್ದ, ರಾಕ್ಷಸ್ಯಾಂ ಸಪ್ತಮಿ ಏಕ. ವ್ಯಲಪತ್ ವಿ ಅಲಪತ್ ಲಪ ವ್ಯಕ್ತಾಯಾಂ ವಾಚಿ ಲುಂಗ್ ಅಲ್ವಾ, ಲಂಗ್ ಅಲಪತ್ ಲಪತಿ ಅಲಪತ್ ಲಂಗ್ ಪ್ರಥಮ ಏಕ. ಛಲ ಮೈಥಿಲಿ, ಛಲೇನ ಮೈಥಿಲಿ ಛಲ ಮೈಥಿಲಿ, ನೆಪದಿಂದ ಮೈಥಿಲಿ ಅಂತ ಕಾಣುವವಳು. ಹಾ ರಾಮ ರಾಮ ರಾ ನಾಥೇತಿ ಸಂಬೋಧನಾ ಪ್ರಥಮ, ನಾಥ ಇತಿ ನಾಥೇತಿ ಗುಣ ಇತಿ ಅವ್ಯಯ, ಪಾಲಯ ಇತಿ ಪಾಲಯೇತಿ ಗುಣ, ಪಾಲಯ ಲೋಟ್ ಮಧ್ಯಮ ಏಕ, ಪುನಃ ಪುನಃ ಅದು ಅವ್ಯಯನೆ ವೀಪ್ಸಾರ್ಥದಲ್ಲಿ ಎರಡು ಬಾರಿ.
ನವನಿಧಿ ಅವರು ಹೇಳಿ. ವಾಮೈಃ ಪ್ರಿಯಂ ವದೈಸ್ತಸ್ಯಾ
ವಾಮೈ ಪ್ರಿಯ ವದೈಸ್ತಸ್ಯಾ ವಾಮೈ ಪ್ರಿಯ ವದೈಸ್ತಸ್ಯಾ
ಹಸ್ತೋರು ನಯನೈರಥ
ಹಸ್ತೋರ್ನರ ನಯನೈರಥ ಹಸ್ತೋರ್ನಯನೈರಥ
ಶಿರೀಷಮಾಲಾ ಕದಳೀ
ಶಿರೀಷಮಾಲಾ ಕದಳಿ ಶಿರೀಷಮಾಲಾ ಕದಳಿ
ನಳಿನಾಭೈರಕಂಪತ.
ನಳಿನಾ ಭೈರಕಂಪಥ ನಳಿನಾ ಭೈರಕಂಪಥ.
ಹ್ಮ್ ಇನ್ನು ಅಲ್ಲಿರುವ ಆ ಸೀತೆಗೆ ಈ ಮಾತುಗಳಿಂದ ತಮಗೆ ಕ್ಷೇಮ ಆಗುತ್ತೆ ಅನ್ನುವ ಮಾತು ಕೇಳಿದಾಗ ರಾಮಚಂದ್ರ ಬರಬೇಕು ಅನ್ನುವ ಕಾಳಜಿ ಹೆತ್ತಿ ಎಡಭಾಗದಲ್ಲಿರುವಂತಹ ವಾಮ ವಾಮೈಹಿ ಪ್ರಿಯಂವದೈಹಿ ಹಸ್ತೋರು ನಯನೈಹಿ ಅಕಂಪತ, ಎಡಭಾಗದ ಶರೀರದ ಹಿತವನ್ನೇ ಹೇಳುವ ಹಸ್ತ, ತೊಡೆ, ನಯನ ಮೂರು ಕೂಡ ಅಕಂಪತ ಚಲಿಸಿದವು. ಶಿರೀಷದಂತೆ ಮೆದುವಾದ ಕೈ, ಕದಳಿಯಂತೆ ತುಂಬಿಕೊಂಡ ತೊಡೆ, ನಳ್ ನಳಿನದಂತೆ ಕಮಲದಂತೆ ಅರಳಿದ ಕಣ್ಣು. ಅದು ಎಷ್ಟು ಚೆನ್ನಾಗಿ ವರ್ಣನೆ ಅಂದ್ರೆ ಹಸ್ತ ಹಸ್ತೋರು ನಯನೈ ಶಿರೀಷ ಮಾಲಾ ಕದಳಿ ನಳಿನಾಭೈಹಿ. ಆಭ ಅಂದ್ರೆ ಅದರ ತರ ಅಂತ ಅರ್ಥ. ಶಿರೀಷ ಪುಷ್ಪ ಅನ್ನೋದು ಬಹಳ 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 ಮೃದುವಾದ ಪುಷ್ಪ. ಆ ಪುಷ್ಪ ಅದು ಸುಮ್ಮನೆ ಹೀಗೆ ಮುಟ್ಟಿದ್ರೆ ಮುದ್ದೆ ಆಗುತ್ತೆ ಅಂತದ್ದು ಒಂದು ಪುಷ್ಪ. ಅದರ ಮಾಲೆಯಿಂದ ದೇವರಿಗೆ ಹಾರ ಮಾಡಿ ಹಾಕುವಾಗ ಅದು ಒಂದು ಗುಚ್ಛದ ಹಾಗೆ ಇರುತ್ತೆ. ಕೈ ಅದಕ್ಕೆ ಹೋಲಿಸಿದ್ದಾರೆ, ಮಾಲೆಯಂತಿರುವ ಕೈ. ಕದಳಿಯ ಕಾಂಡ ತುಂಬಿಕೊಂಡಿರುತ್ತೆ. ಅದರಂತ ಅದು ಸಾಮಾನ್ಯ ಯಾವಾಗ್ಲೂ ವರ್ಣನೆ ಮಾಡುವಾಗ ಆ ತೊಡೆಯ ಭಾಗಕ್ಕೆ ಅದನ್ನು ವರ್ಣನೆ ಮಾಡ್ತಾರೆ, ಕದಳಿ ಕಂಬ ಅಂತ. ನಳಿನ ಅಂತಂದ್ರೆ ಕಮಲ, ಆಭ ಅಂದ್ರೆ ಅದರ ತರ, ಕಮಲದಂತೆ ಕಣ್ಣು. ಈ ಒಂದು ಭಾಗವೂ ಕೂಡ ಎಡಭಾಗಕ್ಕೆ ಹೇಳ್ತಾ ಇರೋದು. ಯಾವಾಗ್ಲೂ ಹಿತವನ್ನೇ ಹೇಳುವ ಪ್ರಿಯಂ ವದೈಹಿ, ವಾಮಭಾಗದ ಹಸ್ತ ಊರು ನಾಸಗಳೆಲ್ಲವೂ ಕೂಡ, ಹಸ್ತ ಊರು ನಯನಗಳೆಲ್ಲವೂ ಕೂಡ ಅಕಂಪತ ಶೋಭಿಸಿದವು, ಆ ಕಂಪಿಸಿದವು. ಅದು ಸೂಚನೆ ಕೊಡ್ತಾ ಇದೆ ಅವಳಿಗೆ ಕೂಡ, ಅವ್ರು ಹೇಳಿದ ಸತ್ಯ, ನಿನಗೆ ಖಂಡಿತ ಎಡಗಣ್ಣೆದುರುತ್ತಾ ಇದೆ ಅಂತಂದ್ರೆ ರಾಮಚಂದ್ರನ ಬರವಿಗೆ ಬೇಕಿರುವ ಕ್ರಿಯೆಗಳು ನಡೀತಾ ಇದೆ.
ಕೈ ಆ ಭಾಗದ ಆ ಅಲ್ಲಿ ಏನು ಅಲ್ಲಾಡ್ಲಿಕ್ಕೆ ಅವಕಾಶವಿರುದಿಲ್ಲ ಅಂತ ಜಾಗದಲ್ಲಿ ಪಟ್ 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 ಅಂತ ಮೂರ್ನಾಲ್ಕು ಸಲ ಹೊಡ್ಕೊಳ್ಳುತ್ತೆ. ಆ ತೋಳು ಹೊಡ್ಕೊಳ್ಳೋದು ಅಂತ ಅನ್ನೋದು ಏನು ಕಾರಣ ಇಲ್ಲದೆ ಹೊಡ್ಕೊಳ್ತಾ ಇದೆ ಅಂದ್ರೆ ಅದೊಂದು ಸೂಚನೆ ನಮ್ಗೆ, ಏನೋ ಒಳ್ಳೇದು ಕೆಟ್ಟದು ಯಾವ ಕಡೆದು ನೋಡ್ಕೊಂಡು ಹೇಳ್ಬೇಕು. ಗಂಡಸರಿಗಾದ್ರೆ ಬಲಗಡೆ, ಹೆಂಗಸರಿಗಾದ್ರೆ ಎಡಗಡೆ. ಅದಕ್ಕೆ ವಾಮ ಅನ್ನೋ ಶಬ್ದ ಬಳಸಿದ್ರು. ವಾಮೈಹಿ ಪ್ರಿಯಂ ವದೈಹಿ, ಹಿತವನ್ನೇ ಹೇಳುವ ವಾಮ ಭಾಗದ ದೇಹದ ಕೈ, ಕಣ್ಣು, ತೊಡೆಗಳ ಭಾಗಗಳಿಂದ ಕಂಪನದ ಸೂಚನೆಗಳು ಆಕೆಗೆ ಚೆನ್ನಾಗಿ ಸಿಕ್ಕಿದವು. ವಾಮೈಹಿ ಪ್ರಿಯಂವದೈಹಿ, ತೃತೀಯ ಭಕ್ತಿ ಬಹುವಚನ. ತಸ್ಯಾಹ ಷಷ್ಠಿ ಏಕ. ಹಸ್ತೋರು ನಾಸ್ ಹಸ್ತೋರು ನಯನೈಹಿ, ಆ ಹಸ್ತೌ ಚ ಊರೂ ಚ ನಯನೇ ಚ ಹಸ್ತೋರು ನಯನಾನಿ ತೈಹಿ ಹಸ್ತೋರು ನಯನೈಹಿ. ಎಲ್ಲ ಎರಡೆರಡು ಇರುದಲ್ವಾ, ಕೈ ಎರಡು, ತೋಳೆರಡು, ತೊಡೆ ಎರಡು, ಕಣ್ಣೆರಡು. ಅದರಿಂದ ಅದೆಲ್ಲವನ್ನು ದ್ವಿವಚನದಲ್ಲಿ ಸೇರಿಸಿ ದ್ವಂದ್ವ ಸಮಾಸ ಮಾಡಿದ್ರೆ ನಯನಾನಿ ಅಥ ಅವ್ಯಯ. ಶಿರೀಷಮಾಲಾ ಕದಳೀ ನಿಭಾನನೈಹಿ, ಕದಳೀ ನಳಿಭಾ ನಳಿನಾಭೈಹಿ. ಶಿರೀಷ ಶಿರೀಷಸ್ಯ ಮಾಲಾ ಶಿರೀಷಮಾಲಾ, ಶಿರೀಷಮಾಲಾ ಚ ಕದಳೀ ಚ ನಳಿನಾ ಚ ನಳಿನಂಚ ಶಿರೀಷ ಕದಳೀ ನಳಿನಾನಿ, ನಳಿನ ನಳಿನಂ ನಳಿನಾನಿ ಇವ ಆಭಾ ಇವ ಆಭಾ ಯಸ್ಯ ಸಹ. ತೃತೀಯ ವಿಭಕ್ತಿ ಬಹುವಚನ ಆಭೈಹಿ. ಅಕಂಪತ, ಅಕಂಪತ ಕಪಿ ಚಲನೆ, ಕಂಪತೆ ಕಂಪತಿ, ಕಂಪತೆ ಅನ್ನೋದು ಸರಿ. ಅಕಂಪತ ಲಂಗ್ ಪ್ರಥಮ ಏಕ. ನಾರಾಯಣ. ಮುಂದಿನದ್ದು ಎರಡು ಶ್ಲೋಕ ಇದೆ, ಮೋಸ್ಟ್ಲಿ ಮುಗಿಲಿಸ್ಲಿಕ್ಕೆ ಆಗ್ಲಿಕ್ಕಿಲ್ಲ, ಶ್ಲೋಕ ಓದಿ ಬಿಡೋಣ ಇವತ್ತು. ಭೂಷಣ್ ಅವರು ಹೇಳಿ. ನಾರಾಯಣ. ಇಮಾಮವಸ್ಥಾಮಖಿಲಾಂ
ಇಮಾಮವಸ್ಥಾಮಖಿಲಾಂ ಇಮಾಂ ಅವಸ್ಥಾಮಖಿಲಾಂ
ಪಶ್ಯನ್ ಪವನನಂದನ
ಪಶ್ಯನ್ ಪವನನಂದನ ಪಶ್ಯನ್ ಪವನನಂದನ
ಚಿಂತಯಾಮಾಸ ಬಹುಧಾ
ಚಿಂತಯಾಮಾಸ ಬಹುಧಾ ಚಿಂತಯಾಮಾಸ ಬಹುಧಾ
ಕಾರ್ಯಗೌರವಯಂತ್ರಿತಃ
ಕಾರ್ಯಗೌರವಯಂತ್ರಿತಃ ಕಾರ್ಯಗೌರವಯಂತ್ರಿತಃ
ರಾಕ್ಷಸೀಭಿರವಜ್ಞಾ ರಾಕ್ಷಸೀಭಿರವಿಜ್ಞಾತಃ
ರಾಕ್ಷ ರಾಕ್ಷಸೀಭಿರವಜ್ಞಾತ ರಾಕ್ಷಭೀರವಿಜ್ಞಾತ
ರಾಕ್ಷಸೀಭಿರವಿಜ್ಞಾತಃ
ರಾಕ್ಷಸೀಭಿರವಿಜ್ಞಾತ ರಾಕ್ಷಸೀಭಿರವಿಜ್ಞಾತ
ಸೀತಾಂ ವಿಶ್ವಾಸಯನ್ನಹಂ
ಸೀತಾಂ ವಿಶ್ವಾಸಯನ್ನಹಂ ಶ್ರೀ ಸೀತಾಂ ವಿಶ್ವಾಸಯನ್ನಹಂ
ಸಂವದಿಷ್ಯ ಇತಿ ಹ್ಯಾಸಾಂ
ಸಂವದಿಷ್ಯ ಇತಿ ಹ್ಯಾಸ್ಯಾ ಹ್ಯಾಸಾಂ ಸಂವದಿಷ್ಯ ಇತಿ ಹ್ಯಾಸಾಂ
ನಿದ್ರಾಂ ಪ್ರತ್ಯೈಕ್ಷತಃ ಪ್ರಭು.
ನಿದ್ರಾಂ ಪ್ರತ್ಯಕ್ಷತಃ ಪ್ರಭು ನಿದ್ರಾಂ ಪ್ರತ್ಯಕ್ಷತಃ ಪ್ರಭು.
ಹ್ಮ್ ಪವನನಂದನನಾದ ಹನುಮಂತನು ಈ ಸೀತೆಯ ಅವಸ್ಥೆಯನ್ನ ಎಲ್ಲವನ್ನೂ ಕೂಡ ಸರಿಯಾಗಿ ಏನೇನು ನಡೆಯಿತು, ರಾವಣ ಬಂದಾಗೇನಾಯ್ತು, ಏನ್ ಮಾತಾಡ್ದ, ಅವಳೇನು ಉತ್ತರ ಕೊಟ್ಟರು, ರಾಕ್ಷಸರು ಹೇಗೆ ವರ್ತಿಸಿದ್ರು, ತ್ರಿಜಟೆ ಏನು ಹೇಳಿದ್ಲು, ಸ್ವಪ್ನದ ಯೋಚನೆಗಳು ಅವಳಲ್ಲಿ ಯಾವ ಭಾವನೆ ಮೂಡಿಸಿದ್ರು, ಎಲ್ಲ ಅವಸ್ಥೆಗಳನ್ನು ಸರಿಯಾಗಿ ಕಂಡವನಾಗಿ ಕಾರ್ಯ ಗೌರವ ಯಂತ್ರಿತಃ, ತುಂಬಾ ದೊಡ್ಡ ಕೆಲಸ ಆಗ್ಬೇಕು, ಆದ್ರೆ ತುಂಬಾ ಜಾಸ್ತಿ ಹೊತ್ತು ಇಲ್ಲಿ ಮಾತನಾಡುವ ಅವ್ಯವಸ್ಥೆಯು ಉಂಟಾಗಬಾರ್ದು. ರಾಮನ ಕೆಲಸದ ಬಗ್ಗೆ ಅಭಿಮಾನ ಇದ್ದು ಅದು ನಡೆಯಲೇಬೇಕಾದದ್ದು ಅನ್ನುವ ಎತ್ತರದ ಎಚ್ಚರ ಇರುವುದರಿಂದ ಕಾರ್ಯಗೌರವ, ರಾಮನ ಕೆಲಸಕ್ಕಾಗಿ ನಾನು ಬಹಳ ಗಮನ ಇಟ್ಟು ಇಲ್ಲಿ ಯೋಚನೆ ಮಾಡಿ ಹೆಜ್ಜೆ ಇಡಬೇಕು, ಚೂರು ಹೆಚ್ಚು ಕಮ್ಮಿ ಆದ್ರೆ ಇಡೀ ಕೆಲಸ ಹಾಳಾಗುತ್ತೆ ಅನ್ನುವ ಗೌರವದ ಭಾವದಿಂದ ತನ್ನನ್ನ ತಾನು ನಿಯಂತ್ರಿಸಿಕೊಂಡು, ಇಲ್ಲಾಂದ್ರೆ ಆಗ್ಲೇ ಹೋಗಿ ರಾವಣನಿಗೆ ಎರಡು ಬಾರಿಸ್ತಿದ್ದ, ಹತ್ತು ತಲೆಗಳನ್ನು ಹೊಟ್ಟೆಗೆ ಹಾಕಿ ಕಳಿಸ್ಬಿಡ್ತಿದ್ದ. ರಾಮನ ಕಾರ್ಯಕ್ಕೆ ತೊಡಕುಂಟಾಗಬಾರ್ದು, ಅವನೇನ್ ಮಾಡ್ಬೇಕು ಅಂತ ಸಂಕಲ್ಪಿಸಿದ್ದಾನೋ ಅದಾಗಬೇಕು ಅನ್ನುವ ಯೋಚನೆಯಿಂದ ಸುಮ್ಮನಿದ್ದ. ಅಲ್ಲಿರುವ ರಾಕ್ಷಸಿಯರಿಗೂ ಯಾರಿಗೂ ಅವನು ಇದ್ದದ್ದೇ ಗೊತ್ತಾಗ್ಲಿಲ್ಲ, ಕಂಡು ಕರ್ ಅರ್ಥ ಆಗ್ಲಿಲ್ಲ. ಸೀತಾ ಅಲ್ಲೇ ಕೂತಿದ್ದಾಳೆ, ಅವಳನ್ನ ವಿಶ್ವಾಸಕ್ಕೆ ಒಳಪಡಿಸಿ ನಾನು ನನ್ನ ಸಂದೇಶವನ್ನ ಕೊಡ್ಬೇಕಿದೆ ಅಂತ ಮನಸ್ಸಿನಲ್ಲಿ ಆಲೋಚಿಸ್ತಾ ಎಲ್ಲ ರಾಕ್ಷಸರು ನಿದ್ದೆಗೆ ಜಾರುವ ಹೊತ್ತನ್ನ ನಿರೀಕ್ಷೆ ಮಾಡ್ತಾ ಕೂತ ಅನ್ನೋದು ಒಟ್ಟು ಆ ಪದ್ಯದ ಸಾರ. ಅದರ ಶಬ್ದ ವಿವರವನ್ನು ಮತ್ತೆ ನಾಳೆಯ ಚಿಂತನೆಯಲ್ಲಿ ನೋಡೋಣ ಅಂತ ಹೇಳುತ್ತಾ, ಕಾಯಿನ ವಾಚ ಮನಸ ಇಂದ್ರಿಯರ್ವಾ ಬುದ್ಧಿಯ ಆತ್ಮನಾವಾನುಸುತ ಸ್ವಭಾವ ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ನಾರಾಯಣಾಯಿತಿ ಸಮರ್ಪಯಾಮಿ. ಶ್ರೀಕೃಷ್ಣಾರ್ಪಿತಮಸ್ತು.